ಮುಂಬೈನಲ್ಲಿ ಕಾಂತಾರ ಸೆಲೆಬ್ರೇಷನ್ ನೋಡಿ ಸಖತ್ ಖುಷಿಯಾಯಿತು. ರಿಷಬ್ ಶೆಟ್ಟಿ ಅವರಿಗೆ ಸಿಕ್ಕಂತಹ ರೆಸ್ಪಾನ್ಸ್ ಆಗಿರ್ಬೋದು, ಅಲ್ಲಿನ ಜನ ಕೊಟ್ಟಂತಹ ಪ್ರೀತಿ ಇರ್ಬೋದು, ಜಸ್ಟ್ ವಾವ್ ಅನ್ನಿಸ್ತು. ಒಬ್ಬ ಕನ್ನಡದ ನಟನಿಗೆ ಈ ರೇಂಜ್ಗೆ welcome ಸಿಗ್ತಾ ಇದೆ ಅಂದಾಗ ನಾವು ಕನ್ನಡಿಗರಾಗಿ ಹೆಮ್ಮೆ ಪಡುವ ವಿಚಾರ. ಇನ್ನು ರಿಷಬ್ ಶೆಟ್ಟಿ ಸಿನಿಮಾ ಜರ್ನಿ ನೋಡ್ತಿದ್ರೆ ನಿಜಕ್ಕೂ ಶಂಕರ್ ನಾಗ್ ಅವರು ನೆನಪಿಗೆ ಬರ್ತಾರೆ. ಆ ಟೈಮಲ್ಲಿ ಸಿನಿಮಾ ಅಂತ ಅಂದ್ರೆ ಶಂಕರ್ ನಾಗ್ ಅಂತ ಮಾತಿತ್ತು. ಆದ್ರೆ ಇದೀಗ ನಮ್ಮ ಜನರೇಷನ್ಗೆ ರಿಷಬ್ ಶೆಟ್ಟಿ ಸೂಟ್ ಆಗ್ತಾರೆ. ರಿಕ್ಕಿ ಸಿನಿಮಾದಿಂದ ಹಿಡಿದು ಕಾಂತಾರ ಚಾಪ್ಟರ್ ಒನ್ ವರೆಗೂ ಒಂದೊಂದು ವಿಭಿನ್ನ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇವರ ಕಾಂಟ್ರಿಬ್ಯೂಷನ್ ತುಂಬಾ ದೊಡ್ಡ ಮಟ್ಟದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಮತ್ತೊಂದು ವಿಚಾರ ಮೆನ್ಷನ್ ಮಾಡಲೇಬೇಕು ನಾನು. ರಿಷಬ್ ಡೈರೆಕ್ಷನ್ ಮಾಡಿರೋ ಆಲ್ಮೋಸ್ಟ್ ಎಲ್ಲಾ ಸಿನಿಮಾಗಳು ಕೂಡ ಕರಾವಳಿ ನೇಚರ್ನಲ್ಲೇ ಹೆಚ್ಚು ಶೂಟಿಂಗ್ ಮಾಡಿದ್ದಿವರು. ಲೊಕೇಶನ್ ಬಂದು ಕುಂದಾಪುರ, ಉಡುಪಿ, ಮಂಗಳೂರು ಕಡೆನೇ ಜಾಸ್ತಿ. ಆಕ್ಚುಲಿ ರಿಕ್ಕಿ ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದೆ ನಾನು. ಆಲ್ಮೋಸ್ಟ್ ಶೂಟಿಂಗ್ ಆಗಿದ್ದು ಕಾರ್ಕಳದ ಬೈಲೂರಿನಲ್ಲಿ. ಅಷ್ಟೇ ಅಲ್ಲ, ರಿಷಬ್ ಶೆಟ್ಟಿ ಅವರು ನಮ್ಮ ಕರಾವಳಿಯ ಕಲೆ ಸಂಸ್ಕೃತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾಗಿ ಅವರ ಎಲ್ಲ ಸಿನಿಮಾಗಳಲ್ಲೂ ಕೋಸ್ಟಲ್ ಕಂಟೆಂಟ್ ಇದ್ದೇ ಇರುತ್ತೆ. ಇನ್ನು ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬಗ್ಗೆ ನಿಮಗೆ ಗೊತ್ತೇ ಇದೆ. ಸಿನಿ ಜಗತ್ತಿನಲ್ಲೇ ಒಂದು ಹೊಸ ರೆಕಾರ್ಡ್ನ ಕ್ರಿಯೇಟ್ ಮಾಡಿದೆ. ಕಾಂತಾರ ಕಣ್ತುಂಬಿಕೊಳ್ಳುವುದಕ್ಕೆ ಜನಸಾಗರವೇ ಹರಿದು ಬರ್ತಿದೆ. ಕಲೆಕ್ಷನ್ ವಿಚಾರದಲ್ಲಿ ಇವರಿಗೆ ಒಂದು ಹೊಸ ಟೈಟಲ್ನೇ ಕೊಡ್ಬೋದು ನಾವು, ಬಾಕ್ಸ್ ಆಫೀಸ್ ದೊರೆ ಅಂತ. ಯಾಕಂತಂದ್ರೆ ಕಾಂತಾರ ಎರಡು ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ರೆಕಾರ್ಡ್ ಕ್ರಿಯೇಟಿಂಗ್ ನಂಬರ್ಸ್ ಪಡೆದಿದೆ. ಕಾಂತಾರ ಚಾಪ್ಟರ್ ಒನ್ ಮೊದಲ ವಾರದಲ್ಲೇ ಬರೋಬ್ಬರಿ ಐನೂರ ಒಂಬತ್ತು ಕೋಟಿ ಕಲೆಕ್ಷನ್ ಮಾಡಿ ಹೊಸ ರೆಕಾರ್ಡ್ನ ಕ್ರಿಯೇಟ್ ಮಾಡಿದೆ. ಹಾಗಾಗಿ ರಿಷಬ್ ಶೆಟ್ಟಿ ಇನ್ಮುಂದೆ ಬಾಕ್ಸ್ ಆಫೀಸ್ ದೊರೆ ಅಂದ್ರೆ ಖಂಡಿತ ತಪ್ಪಾಗಲ್ಲ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಗೈಸ್.
నమಸ್ಕಾರ, ನಮಸ್ಕಾರ. Thank you so much. क्या बोलोगे? तो हमारे सारे टीम का एफर्ट आपको देख के बहुत खुशी हो रही है। Thank you so much. Mumbai में था, सिर्फ आपको thank you कहने के लिए आया मैं।